ತಾಜುಲ್ ಉಲಾಮಾ ಎಜುಕೇಷನ್ ಸೆಂಟರ್ ಮತ್ತು ಕೆಎಂಜೆ ಎಸ್ವೈಎಸ್ ಎಸ್ಎಸ್ಎಫ್ ಜಂಟಿ ಆಶ್ರಯದಲ್ಲಿ ಅಕ್ಟೋಬರ್ 5ರ ಶನಿವಾರದಂದು ಕುದ್ರತ್ ಸ್ವಾತಂತ್ರ್ಯ ಕೂರ ತಂಗಲ್ ವೇದಿಕೆಯಲ್ಲಿ ಮದನೀಯ ಮಜ್ಲಿಸ್ ಹಾಗೂ ಗ್ರ್ಯಾಂಡ್ ಮೌಲಾದ್ ಸಮಾರೋಪ ಸಮಾರಂಭ ನಡೆಯಲಿದೆ ಎಂದು ಸ್ವಾಗತ ಸಮಿತಿ ಸದಸ್ಯ ನಾಜಿರ ಅಜ್ಜಿನಡ್ಕ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಈ ಕಾರ್ಯಕ್ರಮದ ಪ್ರಯುಕ್ತ ಮಧ್ಯಾಹ್ನ 2 ಗಂಟೆಗೆ ತಾಜುಲ್ ಉಲಾಮಾ ಎಜುಕೇಷನ್ ಸೆಂಟರ್ ವಿದ್ಯಾರ್ಥಿಗಳಿಂದ ವಿವಿಧ ಮಿಲಾದ್ ಕಾರ್ಯಕ್ರಮಗಳು ನಡೆಯಲಿದ್ದು, ಈ ಕಾರ್ಯಕ್ರಮವನ್ನು ಕೆಪಿ ಹುಸೈನ್ ಸಹಾದಿ ಕೆಸಿ ರೋಡ್ ಉದ್ಘಾಟಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ಇಬ್ರಾಹಿಂ ಸಿಎಚ್ ವಹಿಸಲಿದ್ದಾರೆ ಎಂದರು. ಸಂಜೆ 4 ಗಂಟೆಗೆ ಗ್ರ್ಯಾಂಡ್ ಮೌಲಿದ್ ಸಮಾರೋಪ ಸಮಾರಂಭ ಇಬ್ರಾಹಿಂ ಫೈಜಿ ಉಚ್ಚಿಲರವರ ನೇತೃತ್ವದಲ್ಲಿ ನಡೆಯಲಿದ್ದು, ಸಂಜೆ 7 ಗಂಟೆಗೆ ಮದನೀಯ ಮಜ್ಲಿಸ್ ಕಾರ್ಯಕ್ರಮ ಅಬ್ದುಲ್ ಲತೀಫ್ ಸಕಾಫಿ ಕಾಂತಾಪುರಂ ರವರ ನೇತೃತ್ವದಲ್ಲಿ ನಡೆಯಲಿದೆ. ರಾತ್ರಿ 9:30 ಗಂಟೆಗೆ ನಡೆಯುವ ಸಮಾರೋಪ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸ್ವಾಗತ ಸಮಿತಿ ಸಂಚಾಲಕ ಇಬ್ರಾಹಿಂ ಸಿಎಚ್, ಕರ್ನಾಟಕ ಮುಸ್ಲಿಂ ಜಮಾತ್ ಅಜ್ಜಿನಡ್ಕ ಅಧ್ಯಕ್ಷ ಹಮ್ಜಾ ಕೋಟೆಕಾರ್, ಎಸ್ವೈಎಸ್ ಅಧ್ಯಕ್ಷ ಕಮಾಲ್, ಎಸ್ಎಸ್ಎಸ್ಎಫ್ ನಾಯಕ ಮುಸ್ತಾಫಾ ಕೆಪಿ ಉಪಸ್ಥಿತರಿದ್ದರು.
ಕೆಲವು ಮಕ್ಕಳ ಕಾರ್ಯಕ್ರಮ, ಉಸ್ತಾದ್ರವರ ಅನುಮೋದನೆ, ಅದೇ ಪ್ರಕಾರ ಅವರ ವಾಗ್ಮಿಯವರು ಇದ್ದಾರೆ. ಅದೆಲ್ಲ ಕೂಡ ಸಾಯಂಕಾಲ 5 ಗಂಟೆ 6 ಗಂಟೆಯೊಳಗೆ ಮುಗಿಸಿ ನಮ್ಮ 4 ಗಂಟೆ ಆಗುವುದರ ಒಳಗೆ ಬಾಕಿ ಮಕ್ಕಳ ಕಾರ್ಯಕ್ರಮಗಳನ್ನು ಮುಗಿಸಿ 4 ಗಂಟೆಗೆ ಈ ರಬೀಉಲ್ ಅವಲ್ ತಿಂಗಳ ಮೌಲೂದ್ ಆಚರಣೆಯ ಸಮಾರೋಪ ಸಮಾರಂಭದ ಆ ಬೃಹತ್ ಮೌಲೂದ್ ಮಜ್ಲಿಸ್ ನಡೆಯಲಿದ್ದು, ಅದಕ್ಕೆ ನಮ್ಮ
ಅಜ್ಜಿನಡ್ಕ ಕೋಟೆಕಾರು ಗ್ರಾಮವಾದಂತಹ ಅಜ್ಜಿನಡ್ಕ ಪ್ರದೇಶದಲ್ಲಿ ತಾಜುಲ್ ಉಲಮಾ ಎಜುಕೇಷನ್ ಸೆಂಟರ್ ಮತ್ತು ಕೆಎಂಜೆ ಎಸ್ವೈಎಸ್ ಎಸ್ಎಸ್ಎಫ್ ಇದರ ಜಂಟಿ ಆಶ್ರಯದಲ್ಲಿ ಅಕ್ಟೋಬರ್ 5, ಅಂದರೆ ನಾಳೆ ಶನಿವಾರ, ಕುರ್ರತು ಸಾದಾತ್ ಕೂರತಂಗಲ್ ವೇದಿಕೆಯಲ್ಲಿ ಮದನೀಯ ಮಜ್ಲಿಸ್ ಹಾಗೂ ಗ್ರ್ಯಾಂಡ್ ಮೌಲಿದ್ ಸಮಾರೋಪ ಸಮಾರಂಭ ನಡೆಯಲಿದೆ. ಮಧ್ಯಾಹ್ನ, ನಾಳೆ ಶನಿವಾರ ಮಧ್ಯಾಹ್ನ 2 ಗಂಟೆಗೆ ತಾಜುಲ್ ಉಲಮಾ ಎಜುಕೇಷನ್ ಸೆಂಟರ್ ವಿದ್ಯಾರ್ಥಿಗಳಿಂದ ವಿವಿಧ ಮೀಲಾದ್ ಕಾರ್ಯಕ್ರಮಗಳು ನಡೆಯಲಿದೆ. ಕಾರ್ಯಕ್ರಮವನ್ನು ಬಹುಮಾನ್ಯರಾದ ಕೇಸ್ರೋಡ್ ಸಂಯುಕ್ತ ನಾಯಿಬುಲ್ ಖಾಜಿಯವರಾದಂತಹ ಕೆಪಿ ಹುಸೇನ್ ಸೈದಿ ಕೇಸ್ರೋಡ್ ಉಸ್ತಾದ್ರವರು ಉದ್ಘಾಟಿಸಲಿದ್ದಾರೆ. ಸಮಾರಂಭದ ಅಧ್ಯಕ್ಷತೆಯನ್ನು ಇಬ್ರಾಹಿಂ ಸಿಎಚ್ ವಹಿಸಲಿದ್ದಾರೆ. ಕಳೆದ ಒಂದು ತಿಂಗಳಿನಿಂದ, ಅಂದರೆ ರಬಿಯುಲ್ ಅವಲ್ 1ರಿಂದ ತಾಜುಲ್ ಉಲಮಾ ಎಜುಕೇಷನ್ ಸೆಂಟರ್ನಲ್ಲಿ ಹಾಗೂ ಅಜ್ಜಿನಡ್ಕ ಪ್ರದೇಶದ ಎಲ್ಲ ಮನೆ ಮನೆಗಳಲ್ಲಿ ನಡೆಯುತ್ತಿದ್ದಂತಹ ಮೌಲಿದ್ ಮಜಲಿಸಿನ ಸಮಾರೋಪ ಸಮಾರಂಭ ಸಂಜೆ 4 ಗಂಟೆಗೆ ಬಹುಮಾನ್ಯರಾದ ಇಬ್ರಾಹಿಂ ಫೈಜಿ ಉಚ್ಚಿಲ 407 ಜುಮಾ ಮಸೀದಿ ಮುದರಿಸರ ನೇತೃತ್ವದಲ್ಲಿ ಹಲವು ಉಲಮಾ ಉಮರಾಗಳ ಉಪಸ್ಥಿತಿಯಲ್ಲಿ ನಡೆಯಲಿದೆ. ಅದೇ ರೀತಿ ನಾಳೆ ಅಂದರೆ ಶನಿವಾರ ಅಕ್ಟೋಬರ್ 5 ಶನಿವಾರ ಸಂಜೆ 7 ಗಂಟೆಗೆ ಮುಖ್ಯ ಕಾರ್ಯಕ್ರಮವಾದಂತಹ ಆತ್ಮೀಯ ಮದನೀಯ ಮಜಲಿಸ್ ಬಹು ಅಬ್ದುಲ್ ಲತೀಫ್ ಸಕಾಫಿ ಕಾಂತಪುರಂ ಉಸ್ತಾದ್ರವರ ನೇತೃತ್ವದಲ್ಲಿ ನಡೆಯಲಿದೆ. ಆತ್ಮೀಯ ಮಜಲಿಸ್ ಅಂದರೆ ಕರ್ನಾಟಕ ಮತ್ತು ಕೇರಳದಲ್ಲಿ ಪ್ರಖ್ಯಾತಿ ಪಡೆದಂತಹ ಆತ್ಮೀಯವಾದ ಮಜಲಿಸ್. ಹಲವಾರು ಜನ ಮನಸ್ಸುಗಳನ್ನು ಆತ್ಮೀಯತೆಯ ಹಾದಿಯಲ್ಲಿ ಕೊಂಡು ಹೋದ ಹಾಗೂ ಹಲವಾರು ನೊಂದ ಮನಸ್ಸುಗಳಿಗೆ ಆಶ್ವಾಸನೆ ನೀಡುವಂತಹ ಆತ್ಮೀಯ ಮಜಲಿಸ್ ಮದನೀಯ ಮಜಲಿಸ್ ಆಗಿದೆ. ಅದೇ ರೀತಿ ರಾತ್ರಿ 9:30 ಗಂಟೆಗೆ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಹಲವಾರು ರಾಜಕೀಯ ಧಾರ್ಮಿಕ ನೇತಾರರು ಭಾಗವಹಿಸಲಿದ್ದಾರೆ. ಹಾಗೂ ಇಂದಿನ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸ್ವಾಗತ ಸಮಿತಿಯ ಚೇರ್ಮನ್ ಆದಂತಹ ಸಂಚಾಲಕರಾದಂತಹ ಇಬ್ರಾಹಿಂ CH ಅವರು ಇದ್ದಾರೆ ನಮ್ಮೊಂದಿಗೆ. ಅದೇ ರೀತಿ ಕರ್ನಾಟಕ ಮುಸ್ಲಿಂ ಜಮಾತ್ ಅಜ್ಜಿನಡ್ಕ ಅಧ್ಯಕ್ಷರಾದಂತಹ ಹಂಸಾ ಕೋಟೆಕರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅದೇ ರೀತಿ SYS ಸುನ್ನಿ ಯುವಜನ ಸಂಘ ಇದರ ಅಧ್ಯಕ್ಷರಾದಂತಹ ಕಮಾಲ್ ರವರು ಕೂಡ ನಮ್ಮೊಂದಿಗಿದ್ದಾರೆ. ಅದೇ ರೀತಿ SSF ನಾಯಕರಾದಂತಹ ಮುಸ್ತಫಾ KP ಅವರು ಕೂಡ ನಮ್ಮೊಂದಿಗಿದ್ದಾರೆ. ಹಾಗೂ ಸ್ವಾಗತ ಸಮಿತಿ ಸದಸ್ಯರ ನಾಸಿರ್ ಅಜ್ಜಿನಡ್ಕ ಕೂಡ ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಈ ಮೂಲಕ ಈ ಪತ್ರಿಕಾಗೋಷ್ಠಿಯ ಮೂಲಕ ನಿಮ್ಮೆಲ್ಲರಿಗೆ ತಿಳಿಸುವುದೇನೆಂದರೆ ನಮ್ಮ ಈ ಕಾರ್ಯಕ್ರಮದ ಯಶಸ್ವಿಗೆ ಹಾಗೂ ವಿಜಯಕ್ಕೆ ಬೇಕಾಗಿ ತಮ್ಮೆಲ್ಲರನ್ನು ಈ ಮೂಲಕ ಆಮಂತ್ರಿಸುತ್ತಿದ್ದೇವೆ, ಆಹ್ವಾನಿಸುತ್ತಿದ್ದೇವೆ.